ಹಾಯ್ ಎಲ್ರಿಗೂ ನಮಸ್ಕಾರ. ಸಂಗೀತ ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಖತ್ ಟೇಸ್ಟಿಯಾಗಿರುವಂಥ chicken tandoori ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಒಂದು ಎರಡು ಕೆ ಜಿ ಆಗೋಷ್ಟು ಚಿಕನನ್ನು ತಗೊಂಡಿದ್ದೀನಿ. ಈ ಥರ ದೊಡ್ಡ ದೊಡ್ಡಾಗಿ ಕಟ್ ಮಾಡ್ಕೊಂಡು ಬಂದು ಬಂದಿರ್ತೀನಿ ನೋಡಿ ಹೀಗೆ. ಇದನ್ನ ಈ ಥರ ಸಿಗದು ಇಟ್ಕೊಂಡಿರ್ಬೇಕು, ಚೆನ್ನಾಗಿ ತೊಳೆದು ನೀರಿನ ಅಂಶ ಎಲ್ಲ ತಕ್ಕೊಂಡಿರಬೇಕು. ಅದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಮೂರು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಖಾರ ಇದೆ, ಹಾಗಾಗಿ ಮೂರು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೀವು ಖಾರಕ್ಕನುಗುಣವಾಗಿ ಹಾಕ್ಕೊಳ್ಬೋದು. ಆಮೇಲೆ ಒಂದು ಸ್ಪೂ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಆಮೇಲೆ ಎರಡು ಟೀ ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಈ ಥರ ಮೊಸರು, ಗಟ್ಟಿಯಾದ ಮೊಸರನ್ನು ತಗೊಂಡಿದ್ದೀನಿ. ಒಂದೊಂದು ಅರ್ಧ ಬೌಲ್ ಇದೆ, ಅದನ್ನಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆನ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ ಹೀಗೆ ಫುಲ್ ಎಲ್ಲ ಸೇರೋ ಥರ ಮಿಕ್ಸ್ ಮಾಡ್ಕೋಬೇಕು ಮೊದಲು. ಹೀಗೆ ನೋಡಿ, ಹೀಗೆ ಇಷ್ಟ ಆಗಿದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಈಗ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ಮಸಾಲೆ ಚಿಕನಿಗೆ ಸೇರೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಹೀಗೆ ಈ ಥರ ಚೆನ್ನಾಗಿ ಕಲಿಸ್ಕೊಂಡಿರಬೇಕು. ಮಸಾಲೆ ಎಲ್ಲ ಚಿಕನ್ಗೆ ಸೇರೋ ಥರ ಕಲಸಿಟ್ಕೊಂಡಿರಬೇಕು. ನಾನಿಲ್ಲಿ ಮೊಸರು ಸ್ವಲ್ಪ ಹುಳಿ ಇರೋದ್ರಿಂದ ಲಿಂಬುನ ಹಿಂಡ್ಕೊಳ್ತಾ ಇಲ್ಲ, ಇಲ್ಲಾಂದರೆ ಒಂದು ಅರ್ಧ ಕಡಿಯಾಗೋಷ್ಟು ಲಿಂಬುನ ಹಿಂಡ್ಕೋಬೇಕಾಗುತ್ತೆ, ಚೆನ್ನಾಗಾಗುತ್ತೆ.
ಈಗ ಇದು ರೆಡಿಯಾಗಿದೆ. ನಾನು ಇದನ್ನ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಫ್ರಿಜ್ನಲ್ಲಿಡ್ತೀನಿ. ಇದು ಎರಡರಿಂದ ಮೂರು ಗಂಟೆಗಳ ಕಾಲ ಆಗೋಷ್ಟು ಫ್ರಿಜ್ನಲ್ಲೇ ಇರಬೇಕು, ಆಗಲೇ ತಂದೂರಿ ಚೆನ್ನಾಗಾಗೋದು. ನೋಡಿ, ಈಗ ಕೆಂಡದ ಕೆಂಡದಲ್ಲಿ ಸುಡೋದಕ್ಕೆ ನಾವು ಕೆಂಡನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಬೆಂಕಿ ಜಾಸ್ತಿ ಮಾಡಿಕೊಂಡು ಈ ಥರ ಇಟ್ಟಿಗೆನ ಇಟ್ಕೊಂಡು ಮಧ್ಯದಲ್ಲಿ ಬೆಂಕಿ ಹಾಕಿ ಕೆಂಡನ ಮಾಡ್ಕೊಳ್ತೀವಿ. ನೋಡಿ, ಹೀಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಂತೂ ಸಖತ್ತಾಗಿರುತ್ತೆ ಇದು. ಈಗ ಆಗಿದೆ ನೋಡಿ, ಮ್ಯಾರಿನೇಟ್ ಆಗಿದೆ. ತಗ್ ಒಂದು ಹತ್ತು ನಿಮಿಷ ಮೊದಲೇ ತೆಗೆದಿಟ್ಕೋಬೇಕಾಗತ್ತೆ ನಾವು ರೆಡಿ ಮಾಡೋದಕ್ಕಿಂತ. ನೋಡಿ, ಈಗ ಒಂದ್ಸರಿ ಮಿಕ್ಸ್ ಮಾಡಿ ತೋರಿಸ್ತೀನಿ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ. ನೋಡಿ, ಚಿಕನ್ನಿಗೆ ಮಸಾಲೆ ಎಲ್ಲನೂ ಹೀರ್ಕೊಂಡಿದೆ, ಸ್ವಲ್ಪನೂ ಎಕ್ಸ್ಟ್ರಾ ಮಸಾಲೆ ಇಲ್ಲ. ನೋಡಿ, ಈಗ ನಾನಿಲ್ಲಿ ತಂದೂರಿ ಮಾಡೋದಕ್ಕೆ ನಮ್ಮ ಮನೇಲಿ ಈ ಥರ ಕಡ್ಡಿ ಇದೆ ನೋಡಿ, ಈ ಥರ ಕಬ್ಬಿಣದ್ದು ಹೀಗಿದೆ, ತುದಿಯಲ್ಲಿ ಚೂಪಾಗಿರುವಂಥ ಕಡ್ಡಿ. ಈ ಥರ ಕಡ್ಡಿನ ತಗೊಂಡು ಅದನ್ನ ಚುಚ್ಕೊಳ್ತೀವಿ ಹೀಗೆ. ನೋಡಿ, ಹೀಗೆ ಎರಡೆರಡು ಕಡ್ಡಿ ಸೇರಿಸ್ಕೊಂಡು ಈ ಥರ ಚುಚ್ಕೊಂಡು ಒಲೆಯಲ್ಲಿ ಬೇಯಿಸ್ಕೊಳ್ಳೋದು. ನೋಡಿ, ಹೀಗೆ ಚೆನ್ನಾಗಾಗುತ್ತೆ ಇದು. ನೋಡಿ, ಹೀಗೆ ಈ ಥರ ಚುಚ್ಚಿ ಇಟ್ಕೊಂಡಿರ್ತೀವಿ. ಹೀಗೆ ಒಂದೊಂದೇ ಪೀಸನ್ನು ತೆಗೆದು ಚುಚ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಒಂದೇ ಸರಿ ಚುಚ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೋಡಿ, ಹೀಗೆ ನೋಡಿ ಎಲ್ಲ ರೆಡಿಯಾಗಿದೆ. ಈಗ ಸುಮಾರು ಐದರಿಂದ ಆರು ಪೀಸ್ ಆಗೋಷ್ಟು ಹಿಡಿಯುತ್ತೆ ಒಂದೊಂದು ಕಡ್ಡಿಗೆ. ನೋಡಿ, ಈಗ ಈ ಥರ ಒಂದು ಕಬ್ಬಿಣದ ಕಡ್ಡಿನ ಸೈಡಲ್ಲಿ ಇಟ್ಕೊಂಡು ಮಣ್ಣು ಆಗಬಾರ್ದು ಅಂತ ಈ ಥರ ಅದ್ರ ಮೇಲೆ ಒಂದೊಂದಾಗಿ ಇಟ್ಕೊಂಡಿರ್ತೀವಿ. ನೋಡಿ, ಹೀಗೆ ಎಷ್ಟು ಕೆಂಡ ಆಗಿದೆ, ಬೆಂಕಿ ಇರಬಾರ್ದು, ಬೆಂಕಿ ಎಲ್ಲ ತೆಗೆದು ಈ ಥರ ಕೆಂಡ ಅಷ್ಟೇ ಇರಬೇಕು. ಹಾಗಿದ್ರೆ ಮಾತ್ರ ಚೆನ್ನಾಗಿ ಬೇಯುತ್ತೆ. ಇದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗೋಷ್ಟು ಬೇಯಿಸ್ಬೇಕಾಗತ್ತೆ ಇದನ್ನ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಈಗ ನಾವು ಹಾಕಿದ್ವಲ್ಲ ಆ ಆ ಆಯಿಲು ಸ್ವಲ್ಪನೂ ಇರೋದಿಲ್ಲ, ಬೆಂಕಿಲಿ ಬಿದ್ದೋಗ್ಬಿಡುತ್ತೆ ಹೀಗೆ chicken ಬೇಯೋಷ್ಟರಲ್ಲಿ. ಇದನ್ನ ನೋಡಿ ಒಂದು ಸ್ವಲ್ಪ ಸ್ವಲ್ಪ ತಿರ್ಸ್ ತಿರುವಾಕೊಂತ ಬೇಯಿಸ್ಕೋಬೇಕಾಗತ್ತೆ. ಹೀಗೆ ಈ ಥರ ಹೀಗೆ ಸುತ್ತಲೂ ತಿರುವಾಕೊಂತಾನೆ ಬೇಯಿಸ್ಕೊತಾ ಇರಬೇಕಾಗತ್ತೆ, ಆಗಲೇ ಚೆನ್ನಾಗಾಗೋದು. ಎಲ್ಲ ಕಡೆ ಚೆನ್ನಾಗಿ ಬೇಯುತ್ತೆ ಇದು ಹಂಗೆ ಮಾಡಿದರೆ. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ ಅಂತ ನೋಡಿ. ನೋಡಿ ಹೀಗೆ ಬೇಯಿಸ್ಕೋಬೇಕಾಗತ್ತೆ. ನಿಜವಾಗ್ಲೂ ಸಖತ್ತಾಗಿರುತ್ತೆ ಇದು. ಹೋಟೆಲ್ಗಳಲ್ಲೆಲ್ಲ ತಿನ್ನೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಈಗ ಇದು ಆಲ್ಮೋಸ್ಟ್ ಬೆಂದಿದೆ. ಹೀಗೆ ಎಲ್ಲ ಕಡೆನೂ ತಿರ್ಸಿ ತಿರ್ಸಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ನಿಧಾನಕ್ಕೆ ಬೇಯುತ್ತೆ, ಆದರೆ ಚೆನ್ನಾಗಾಗುತ್ತೆ. ನೋಡಿ ಹೀಗೆ ಎಲ್ಲನೂ ಬೇ ಬೆಂದಿದೆ. ಈಗ ನಾನೀಗ ತೆಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತಟ್ಟನೆ ಬಂದುಬಿಡುತ್ತೆ ತೆಗೆಯುವಾಗ. ನೋಡಿ ಹೀಗೆ ಎಲ್ಲನೂ ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ನೋಡಿ ಈಗ ಎಲ್ಲನೂ ತೆಗೆದುಕೊಳ್ತಾ ಇದ್ದೀನಿ ಹೀಗೆ. ನೋಡಿ ಲೆಗ್ ಪೀಸ್ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ ಇದು. ನಮ್ಮನೇಲೆಲ್ಲ ಇದನ್ನ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ನೋಡಿ ನನ್ನ ಮಗನಿಗಂತೂ ಇಷ್ಟು ತುಂಬ ಇಷ್ಟ ಇದು. ನೋಡಿ ಎಲ್ಲರೂ ಖುಷಿಯಿಂದ ತಿಂತಾ ಇದ್ದಾರೆ.
ಇದನ್ನ ಬಿಸಿ ಬಿಸಿಯಾಗಿರುವಾಗಲೇ ತಿನ್ನಬೇಕು, ತುಂಬಾ ಸಖತ್ತಾಗಿರುತ್ತೆ. ಮೇಲಿಂದ ಸ್ವಲ್ಪ ಪೆಪ್ಪರು, ಸ್ವಲ್ಪ ಲಿಂಬು ಹಿಂಡ್ಕೊಂಡು ತಿಂತಾ ಇದ್ರಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. Thank you.